ನಮಸ್ಕಾರ, ನಾನು ನಿಮ್ಮ ಆತ್ಮೀಯ AADIPRIYA. ವಿಚಾರ ಅಂದರೆ ನಮ್ಮ ಪ್ರಕೃತಿಯಲ್ಲಿ ನಾವು ದಿನನಿತ್ಯ ನೋಡ್ತಾ ಇರ್ಬೋದು, ನಮ್ಮ ಪರಿಸರದಲ್ಲಿ ಏನಾಗ್ತಿದೆ ಅಂದರೆ ಈ ಪ್ಲಾಸ್ಟಿಕ್ ಸಮಸ್ಯೆಗಳು, ಅಂದರೆ ಪ್ಲಾಸ್ಟಿಕ್ಕಿನ ಒಂದು ಸಣ್ಣ ಪುಟ್ಟ ವಸ್ತುಗಳಿರ್ಬೋದು, ಒಂದು ಕವರ್ಗಳಿರ್ಬೋದು, ಅದನ್ನು ಆ ತ್ಯಾಜ್ಯಗಳನ್ನು, ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಹೇಗೆ ಅದನ್ನು ಡಿಸ್ಪೋಸ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ನಮ್ಮ ಒಂದು ಸರ್ಕಾರ ಎಷ್ಟೋ ಹಣವನ್ನು ವಿನಿಯೋಗ ಮಾಡ್ತಾ ಇದೆ, ಅದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ಹಾಗಾದರೆ ನಾವೊಬ್ಬ ಜವಾಬ್ದಾರಿತ ಇರುವಂಥ ವ್ಯಕ್ತಿಯಾಗಿ ನಾವೇನು ಮಾಡಬಹುದು? ಒಂದು ಇಂಥ ಒಂದು ಕಾಟನ್ ಬಟ್ಟೆಗಳು, ಇಂಥ ಕಾಟನ್ ಬಟ್ಟೆಗಳು ನಾವು ಒಂದು ಅಂಗಡಿಗೆ ಹೋಗುವಾಗ ತೆಗೆದುಕೊಂಡು ಹೋಗುವಂಥದ್ದು. ನೋಡಿ, ಈ ಒಂದು ಬ್ಯಾಗನ್ನು ಎಷ್ಟು ಚಿಕ್ಕದಾಗಿ ಮಡಚ್ಕೊಂಡು ಹೋದ್ರೂ ಕೂಡ ನಮ್ಮ ಪಾಕೆಟಲ್ಲಿ ನಾವು ಇದು ಇಟ್ಕೊಳ್ಬೋದು. ಹೆಣ್ಮಕ್ಳು ಒಂದು ಅವರ ವೆನೈಟಿ ಬ್ಯಾಗಲ್ಲೋ ಎಲ್ಲೋ ಕೂಡ ಅದನ್ನು ಕ್ಯಾರಿ ಮಾಡ್ಬೋದು. ಇಂಥ ಒಂದು ಉತ್ತಮವಾದಂಥ ಒಂದು ಕೈ ಚೀಲಗಳನ್ನು ನಮ್ಮ ಹಿಂದಿನವರೆಲ್ಲ ಇದನ್ನೇ ಮಾಡ್ತಿದ್ದಿದ್ದು ಸ್ವಾಮಿ. ನಾವೇ ಅವರೆಲ್ಲ ಅನಕ್ಷರಸ್ಥರು ಅಂತ ಹೇಳ್ತಿದ್ವು, ಆದರೆ ಅವರು ಸಮಾಜಕ್ಕೆ ಒಳ್ಳೆ ಕೊಡುಗೆ ನೀಡ್ತಿದ್ರು. ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ, ಆದರೆ ಈ ಸಮಾಜಕ್ಕೆ ನಾವೇನು ಮಾಡ್ತಿದ್ದೀವಿ? ಮತ್ತು ಅದೇ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಬಳಸ್ತಿದ್ದೀವಿ. ದಯವಿಟ್ಟು ಆ ರೀತಿ ತಪ್ಪು ಮಾಡಬೇಡಿ. ಇಂಥ ಉತ್ತಮವಾದಂಥ ಚಿಕ್ಕ ಚಿಕ್ಕ ಒಂದು ಬ್ಯಾಗ್ಗಳನ್ನು ನಿಮ್ಮ ಒಂದು ವಾಹನಗಳಲ್ಲಿ, ಹೆಣ್ಮಕ್ಳಾದರೆ ವೆನೈಟಿ ಬ್ಯಾಗ್ನಲ್ಲಿ, ಗಂಡು ಮಕ್ಕಳು ಪಾಕೆಟ್ನಲ್ಲಿ ಹೇಗೆ ಬೇಕಾದರೂ ತೊಗೊಂಡು ಹೋಗ್ಬೋದು. ಇಂಥ ಒಂದು ಬ್ಯಾಗ್ ಇಟ್ಕೊಳ್ಳಿ. ಆದಷ್ಟು ಪ್ಲಾಸ್ಟಿಕ್ ಚೀಲಗಳನ್ನು ಬಳಸಬೇಡಿ. ನಾವು ಈ ಸಮಾಜಕ್ಕೆ ಏನಾದ್ರು ಒಂದು ಉತ್ತಮ ಕೊಡುಗೆ ಕೊಡೋದಾದರೆ ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳು ನಾವು ಮಾಡೋಣ. ಅಷ್ಟೇ ಅಲ್ಲ, ಇಂಥ ವಿಚಾರಗಳನ್ನು ಬೇರೆಯವರು ಕೂಡ ಹೇಳಿ ಮುಂದಿನ ದಿನಗಳಲ್ಲಿ ಏನೋ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗುವುದನ್ನು ಇವತ್ತೇ ನಾವು ಅದಕ್ಕೊಂದು ಕಡಿವಾಣ ಹಾಕಿ ಉತ್ತಮ ಸಮಾಜವನ್ನು ನಿರ್ಮಿಸುವಲ್ಲಿ ನಮ್ಮದು ನಿಮ್ಮದು ಎಲ್ಲರ ಪಾತ್ರ ಇದೆ. ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಮ್ಮ ಆತ್ಮೀಯ AADIPRIYA.